ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಂಚಾರವನ್ನು ಮಾಡ್ತಾ ಮಾಡ್ತಾ ಸಂಶಿಯ ಗ್ರಾಮಕ್ಕೆ ಹೋದಂಥ ಸಂದರ್ಭದೊಳಗೆ, ಆ ಸಂಶಿಯ ಗ್ರಾಮದೊಳಗೆ ಜಂಗಮರ ಒಂದು ಮನೆತನದೊಳಗೆ ಒಂದು ಶಿಶು ಜನನ ಆಗಿತ್ತು. ಆ ಕೂಸಿನ ಒಂದು ಎಲ್ಲ ಲಕ್ಷಣಗಳನ್ನು ನೋಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಕೂಸಿಗೆ ಆ ಮಗುವನ್ನು ನೋಡಿ ಬಹಳ ಆನಂದಭರಿತರಾಗಿ ತಲೆ ಮೇಲೆ ಆ ಕೂಸನ್ನು ತೆಗೆದುಕೊಂಡು ಕುಣಿದಾಡ್ತಾರ. ಕುಣಿದಾಡಿದ ನಂತರ ಒಂದು ಪದ್ಯವನ್ನು ಬರೀತಾರ, ಬಹಳ ಸುಂದರವಾದ ಪದ್ಯವನ್ನು ಬರೀತಾರ. ಮುಂದೆ ಆ ಕೂಸು ಏನಾಗ್ತತಂದ್ರ ಜಗದ್ಗುರು ಸಂಸ್ಥಾನ ಪೀಠವಾಗಿರ್ತಕ್ಕಂಥ ಶಿರಟ್ಟಿಯ ಮಠಕ್ಕೆ ಸ್ವಾಮಿಗಳಾಗಿ ಆ ಒಂದು ಪೀಠವನ್ನು ಅಲಂಕರಿಸ್ತಕ್ಕಂಥ ಆ ಒಂದು ಕರ್ತೃತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಆ ಜಂಗಮರ ಕೂಸನ್ನ ಕಂಡು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಅತ್ಯದ್ಭುತವಾದಂತಹ ಒಂದು ಪದ್ಯವನ್ನ ಬರೀತಾರ. ಶ್ರೀ ಫಕೀರೇಶ ಸ್ವಾಮಿ ಶಿವಯೋಗಿ ಸಮರ್ಥ ಬೆಳಗುವೆ ನಾರುತಿಯ ಗುರುವರ, ತಳತಳಿಸುತ್ತ ಕಾಲು ಕೈ ಮೈ ಬಣ್ಣ ಕೆಂಪು ನಿಂಬಿಯ ಹಣ್ಣ, ಗುರುವರ ಕೆಂಪ ನಿಂ ಕೆಂಪು ನಿಂಬೆಯ ಹಣ್ಣ, ಸೂರ್ಯನ ಕಿರಣ ವರ್ಣ ಇವರಿಗೆ ಇರುತಿರೆ ಪರಿಪೂರ್ಣ. ಆ ಕೂಸಿನ ಒಂದು ಎಲ್ಲ ಲಕ್ಷಣಗಳನ್ನು ನೋಡಿರ್ತಕ್ಕಂತಹ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಕೂಸು ಮುಂದ ಶಿರಟ್ಟಿಯ ಮಠಕ್ಕ ಪಟ್ಟದ ಮರಿಯಾಗಿ ಹೋಗ್ತತಿ, ಆ ಒಂದು ಪಟ್ಟವನ್ನು ಅಲಂಕರಿಸ್ತತಿ. ಅದಕ್ಕ ಅದಕ್ಕಾಗಿ ಆ ಲಕ್ಷಣಗಳು ಹೆಂಗದಾವ ಅಂತಂದ್ರ, ಆ ಪರಮಾತ್ಮನ ಲಕ್ಷಣಗಳು ಹೆಂಗಿರ್ತಾವಂದ್ರ ಮೈಯೆಲ್ಲ ಲಿಂಬಿಯ ಹಣ್ಣಿನ ಬಣ್ಣ. ಲಿಂಬಿಯ ಹಣ್ಣು ಅಂತಂದ್ರ ಅದು ಬಂಗಾರ ವರ್ಣದ ಒಂದು ಬಣ್ಣ ಆಗಿರ್ತತಿ. ಆ ಆ ಅರಿಶಿಣದ ಬಣ್ಣ ಗುರುವಿನ ಒಂದು ದ್ಯೋತಕ ಸಹಿತ ಆಗೇತಿ ಅಂತಕ್ಕಂಥದ್ದನ್ನ. ಸೂರ್ಯನ ಕಿರಣ ವರ್ಣ ಇವರಿಗೆ ಇರುತಿರೆ ಪರಿಪೂರ್ಣ. ಇವರನ್ನ ನೋಡಿದ್ರ ಪರಬ್ರಹ್ಮ ತೇಜೋಮೂರ್ತಿಗಳಾಗಿ ಕಾಣಕತ್ಯಾರ. ಅದಕ್ಕಾಗಿ ಇವರು ಏನಪ್ಪಾ ಅಂದ್ರ ಆ ಪರಮಾತ್ಮನ ಅಪರ ಅವತಾರಿಗಳಾಗಿದಾರ ಅಂತ ಹೇಳಿ. ಸಂಶಯ ಗ್ರಾಮ ಕಡಿಭಾಗ ಅಮೀನ್ ದೀನ್ ಅವರ ವರವಿಲೆ ಹುಟ್ಟಿ ಪಟ್ಟವ ಗಟ್ಟಿ ಶಿವಪುರ ಶಿರಹಟ್ಟಿ ಒಂದೇ ಮನಸ್ಸಿಟ್ಟಿ. ನಿನ್ನ ಮುಂದಿನ ಒಂದು ಕಾರ್ಯ ಏನಾಗೋದೈತಪ್ಪ ಅಂತಂದ್ರ ಸಂಶಯ ಗ್ರಾಮದ ಕಡಿಭಾಗದಿಂದ ಕಡಿಭಾಗದೊಳಗೆ ನೀ ಹುಟ್ಟಿಯಲ್ಲ, ಅದು ಯಾರ ವರದಿಂದ ಹುಟ್ಟಿ ಅಂದ್ರ ಆ ಬಿಜಾಪುರದ ಖಾಜಾ ಅಮೀನ್ ದೀನರ ಒಂದು ವರದಿಂದ ಹುಟ್ಟಿ. ಆ ಹುಟ್ಟಿದಂತವ ನೀನ್ ಏನ್ ಮಾಡಿ ಅಂದ್ರ ಪಟ್ಟಕ್ಕ ಎಲ್ಲಿ ಗಟ್ಟಿಯಾಗಿ ಕುಂತಿ ಅಂದ್ರ ಶಿವಪುರ ಅಂದ್ರ ಇವತ್ತಿನ ಶಿರಹಟ್ಟಿಯ ಒಂದು ಶಿವಪುರದೊಳಗ ನೀನು ಒಂದ ಮನಸ್ಸಿಟ್ಟು ಆ ಮಠದ ಒಂದು ಪಟ್ಟಕ್ಕ ನೀನು ಜನ್ಮವನ್ನ ತಾಳಿ ಅಂತಕ್ಕಂಥ ಒಂದು ಮುಂದಿನ ಒಂದು ಭವಿಷ್ಯದ ಕಾಲಜ್ಞಾನವನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಪದ್ಯದೊಳಗೆ ಬರೀತಾರ.
ಹಳ್ಳದ ಬದಿಯಲ್ಲಿ ಹುತ್ತದೊಳು ಅಡಗಿ ಸತ್ಯಕಾಲದಲ್ಲಿ ಗುರುವರ, ಸತ್ಯಕಾಲದಲ್ಲಿ ಗುರುವರ, ಮತ್ತೆ ಭವಕ್ಕೆ ಬಾರದೆ ಸಾಯುಜ್ಯ ಪದವಿಯ ಪಡೆದುಕೊಂಡೆ. ಮೂಲ ಕರ್ತೃಗಳಾಗಿರ್ತಕ್ಕಂಥ ಶಿರಟ್ಟಿಯ ಜಗದ್ಗುರುಗಳು ಏನ್ ಮಾಡಿದ್ರಂದ್ರ ತಮ್ಮ ಒಂದು ಅಂತ್ಯಕಾಲದೊಳಗ ಅವರು ಮನುಷ್ಯರ ಹಾಗೆ ದೇಹತ್ಯಾಗವನ್ನ ಮಾಡಲಿಲ್ಲ. ಆ ಸರ್ಪದ ರೂಪವನ್ನ ತೆಗೆದುಕೊಂಡು ಆ ಹುತ್ತದೊಳಗೆ ಏನ್ ಮಾಡಿದ್ರಂದ್ರ ತಾವು ಅಡಗಿಕೊಂಡು ಬಿಟ್ರು. ಇಂದಿಗೂ ಸಹಿತ ಶಿರಟ್ಟಿಯ ಜಗದ್ಗುರುಗಳು ಸಾವಿರಾರು ಪವಾಡಗಳನ್ನ, ಲೀಲೆಗಳನ್ನ ಆ ಕರ್ತೃಗದ್ದಿಗೆಯ ಮೂಲಕ ಮಾಡುವಂತವರಾಗಿರ್ತಾರ ಅಂತಕ್ಕಂಥದ್ದನ್ನ ನಾವು ನೀವು ಅಷ್ಟೇ ಅಲ್ಲ, ಈ ಕನ್ನಡ ನಾಡಿನ ತುಂಬೆಲ್ಲ ಅವರ ಕೀರ್ತಿಯನ್ನ ನಾವು ನೀವೆಲ್ಲರೂ ಕೇಳುವಂತವರಾಗಿದ್ದೇವೆ. ಜಂಗಮ ಸ್ಥಾನ ಜಗಭರಿತ ಇವನು ಎಲ್ಲರೊಳಗೆ ಸವನ ಗುರುವರ, ಎಲ್ಲರೊಳಗೆ ಸವನ, ಸರ್ವಧರ್ಮ ಪಾವನ ಮೂರ್ತಿ ಸಿದ್ದರಾಮನ ಪೊಡವಿಯೊಳು ಶಿಶುನಾಳಧೀಶನ ದಯದಿ ಉಸುರುವೆ ಈ ನುಡಿಯ ಗುರುವರ, ಉಸುರುವೆ ಈ ನುಡಿಯ ಒಡೆಯ ಫಕೀರೇಶ ನಿಮಗೆ ಬೇಡುವೆ ಮುಕ್ತಿಯ, ಒಡೆಯ ಫಕೀರೇಶ ನಿಮಗೆ ನಾನು ಬೇಡುವೆ ಮುಕ್ತಿಯ ಅಂಥೇಳಿ. ಅಂದ್ರ ಜಂಗಮ ಸ್ಥಾನವನ್ನ ಅಳವಡಿಸಿಕೊಂಡಿರ್ತಕ್ಕಂಥ ನೀವು ಎಲ್ಲರಿಗೂ ಸಹಿತ ಸಮನಾದ ಗುರುವರರು. ಅಂದ್ರ ಹಿಂದೂ ಮತ್ತು ಮುಸ್ಲಿಮರಿಗೆ ನೀವು ಸರ್ವಧರ್ಮದ ಸಮನ್ವಯದ ಮೂಲಪೀಠದ ರೂಪದೊಳಗ ಸಿದ್ದರಾಮನ ಮೂರ್ತಿಯೊಳಗ ನೀವು ಏನು ಮಾಡಿದ್ರಂದ್ರ ಈ ಒಂದು ಜನನವನ್ನ ತಾಳಿರಿ. ಆ ಶಿಶುನಾಳಧೀಶನ ದಯದಿಂದ ನನಗೇನು ಮಾಡ್ರಿಪ್ಪ ಅಂದ್ರ ಮೋಕ್ಷವನ್ನ ಕರುಣಿಸಿ ನನ್ನನ್ನ ಉದ್ಧಾರ ಮಾಡ್ರಿ ಗುರುದೇವ ಅಂತಕ್ಕಂಥ ಈ ಒಂದು ಪದ್ಯವನ್ನ ಆ ಸಂಶಯೊಳಗ ಹುಟ್ಟಿದಂತ ಆ ಜಂಗಮ ಮೂರ್ತಿಯ ಕೂಸನ್ನ ನೋಡಿ ಬರೆದಿರ್ತಕ್ಕಂಥವ್ರು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆಗಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.